ಈಶ್ವರಿ ವಿದ್ಯಾನಿಲಯದವರು ಬಂದು ನಮ್ಮ ನಿಮ್ಮ ಮನಸ್ಸುಗಳನ್ನ ಪರಿವರ್ತನೆ ಮಾಡಿದ್ದಾರೆ. ಈ ಮನಸ್ಸುಗಳು ಇವ್ರು ಹೇಗೆ ಪರಿವರ್ತನೆ ಮಾಡಿದನ್ನ ಮಾಡಿದ್ದಾರೆ ಅದನ್ನು ನಾವು ಯುಟಿಲೈಸ್ ಮಾಡ್ಕೋಬೇಕು. ನೀವು ಅವ್ರ ಮನಸ್ಸನ್ನ ಪರಿವರ್ತನೆ ಮಾಡಿರ್ತಕ್ಕಂಥದ್ದು. ನಮ್ಮ ನಮ್ಮ ಆತ್ಮ ಮನ್ನ ನಮ್ಮ ಮನಸ್ಸನ್ನು ಹೇಗೆ ಪರಿವರ್ತನೆ ಮಾಡ್ಕೊಳ್ಬೇಕು, ಹೇಗೆ ಕೆಟ್ಟದ್ದನ್ನು ಮಾಡಬಾರ್ದು, ನಾವು ಯಾವಾಗಲೂ ಸಹಿತ ಒಳ್ಳೇದನ್ನೇ ಮಾಡಬೇಕು. ಈಗಾಗಲೇ ಟಿವಿಲಿ ನೋಡಿದ್ರೆ ನೀವು ಅಲ್ವಾ, ಅವ್ರು ನಿಮ್ ನೀವು ವಾಚ್ ಮಾಡ್ತಾ ಇದ್ರಿ, ನೋಡ್ತಾ ಇದ್ರಿ. ಕೆಲ life is short, we should you utilise these precious period. ಇದನ್ನ ನಾವು ಉಪಯೋಗಿಸ್ಕೋಬೇಕು. ಉಪಯೋಗಿಸ್ಕೊಳ್ಳಿಲ್ಲ ಅಂದ್ರೆ ನಾವು ಮನುಷ್ಯರೇ ಅಲ್ಲ. ಈ ಮನುಷ್ಯನ ಜನ್ಮ ಜನ್ಮಾಂತರ ಅಂತಕ್ಕಂಥ ಕೇಳಿದಿರ. ಅವನು ಮಾಡಿದ್ದು, ಅವನು ನಿಮ್ ಗಾದಿಲಿ ಹೇಳ್ತಾ ಇದ್ರು ಮೊದಲಿಗೆ, ಈಗಲೂ ಸಹಿತ ಹೇಳ್ತಾ ಇದಾರೆ, ಉಪ್ಪಿಂದ ನೀರು ಕುಡಿತಾನೆ, ಮಾಡಿದುಣ್ಣ ಮಾರಾಯ ಅಂತ ಹೇಳ್ತಕ್ಕಂಥ ನೋಡ್ತಿದ್ವಿ. ಈ ಕೆಲವರು ದರೋಡೆ ಮಾಡೋದು, ಇನ್ನೊಬ್ರು ಮೋಸ ಮಾಡೋದು, ಹೀಗೆ ಮಾಡ್ತಾ ಇರ್ತಾರೆ. ಹೀಗೆ ಮಾಡ್ತಾ ಇದ್ರೆ ಏನಪ್ಪಾ ಅಂದ್ರೆ ಅವ್ರು ಒಳ್ಳೇದಲ್ಲ, ಅವ್ರ ಕರ್ಮ ಅದು, ಅವ್ರು ಮತ್ತೆ ಅನುಭವಿಸ್ಬೇಕಾಗುತ್ತೆ, ಜನ್ಮ ಜನ್ಮಾಂತರದಲ್ಲಿ ಅನುಭವಿಸ್ಬೇಕಾಗುತ್ತೆ. ಅದನ್ನ ನಾವು ತಿಳ್ಕೊಬೇಕು. ಅವನು ಕಳ್ತನ ಮಾಡಿದಾನೆ, ಇನ್ನೊಬ್ಬನ್ ಮೋಸ ಮಾಡಿದಾನೆ, ಅವನು ಅಭಿವೃದ್ಧಿ ಆಗಿದ್ದಾನೆ, ಇವೆಲ್ಲವೂ ಸಹಿತ ಬಿಟ್ಬಿಡ್ಬೇಕು ನಾವು. ಅವನ ಕರ್ಮ, ನಾವು ಸಹಿತ ಅವನಂಗೆ ನಾವೇನಾದ್ರು ಮಾಡಕ್ ಹೋದ್ರೆ ನಮ್ಮ ಕರ್ಮ ನಾವು ಅನುಭವಿಸ್ಬೇಕಾಗುತ್ತೆ ಮುಂದಿನ ಜನ್ಮದಲ್ಲಿ. ಅದಕ್ಕೋಸ್ಕರ ಅವರ ಕರ್ಮ ಅವರದ್ದು ಅಂತ ತಿಳ್ಕೊಂಡು ಈಶ್ವರಿ ಬ್ರಹ್ಮಕುಮಾರಿ ಸಮಾಜದವರು ಏನನ್ನ ನಮ್ಗೆ ನಿಮಗೆ ಉತ್ತಮ ಮಾರ್ಗದಲ್ಲಿ ಹೇಗೆ ನಡಿಬೇಕು ಅನ್ನತಕ್ಕಂಥ ತಿಳ್ಕೊ ತಿಳಿಸ್ಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಮುಖ್ಯೋಪಾಧ್ಯಾಯರ ಪರವಾಗಿ, ಶಾಲೆಯ ಉಪಾಧ್ಯಾಯರ ಪರವಾಗಿ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಪರವಾಗಿ ನಾನು ವಂದನೆಗಳು ಸಲ್ಲಿಸ್ತೇನೆ.
ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿದ್ಯಾಲಯದವರು ಬಂದಾಗ ಆ, ಈ ಧ್ಯಾನದ ಬಗ್ಗೆ ಮತ್ತೆ ಮಕ್ಕಳಲ್ಲಿ ಆತ್ಮ ವಿಶ್ವಾಸವನ್ನ ಬೆಳೆಸೋದ್ರ ಬಗ್ಗೆ ಮತ್ತೆ ಆ, ಒಳ್ಳೆಯ ಆ, ನಡವಳಿಕೆಗಳನ್ನ ಮತ್ತೆ ಇವುಗಳನ್ನ ಆತರ ಹೇಳ್ತೀವಿ ಅಂತ ಹೇಳಿದ್ರು. ನಮ್ಗೆ ಖುಷಿ ಆಯ್ತು. ಮಕ್ಕಳಲ್ಲಿ ಚಿಕ್ಕಂದಿನಿಂದಲೂ ಈ ಒಂದು ಈ ತರ ಅಭ್ಯಾಸಗಳನ್ನ ಬೆಳೆಸಿದ್ರೆ ನಮ್ಮ ಭಾರತವನ್ನ ನಶಾಮುಕ್ತ ಮತ್ತೆ ಆ, ದೋಷಮುಕ್ತ ಮತ್ತೆ ಅಪರಾಧ ಮುಕ್ತವ ಆದಂತ ಭಾರತವನ್ನ ಕಟ್ಟೋದಕ್ಕೆ ಇದು ಒಂದು ಸಹಕಾರಿ ಮೂಲ ಬೇರು ಅಂತಲೇ ಹೇಳ್ ಹೇಳ್ಬೋದು. ಆ, ತುಂಬಾ ಚೆನ್ನಾಗೈತೆ, ಒಳ್ಳೆಯ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀರಿ. ಆ, ಈ ಒಂದು ಸಂಸ್ಥೆಗೆ ನಾನು ಆಭಾರಿಯಾಗಿ ಮತ್ತೆ ನಮ್ಮ ಶಾಲೆಯಿಂದ ಧನ್ಯವಾದಗಳನ್ನು ತಿಳಿಸ್ತೇನೆ.